ಎಲ್ಲರಿಗೂ ನಮಸ್ಕಾರ. ಆ್ಯಕ್ಚುಲಿ ಇವತ್ತು ನಾವು ಜೋಳ ಹಾಕಿದ್ವಿ, ಜೋಳ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇವತ್ತು ಫಸ್ಟ್ ಟೈಮ್ ಒಂದು ಸ್ವಲ್ಪ ಬಿಸಿಲು ಬಂದಿರೋದು. ಹೆಚ್ಚು ಕಮ್ಮಿ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸದಿಂದ, ಒಂದು ಇಪ್ಪತ್ತು ದಿವಸದ ಮೇಲೇ ಆಯಿತು ಮಳೆ ಬರೋಕ್ಕೆ ಶುರುವಾಗಿ. ಜೋಳ ನೋಡ್ಕೊಂಡು ಹೋಗೋಣ, ತುಂಬ ದಿವಸ ಆಯ್ತಲ್ಲ, ಮೊದಲನೇ ಸರಿ ನಾವು ಜೋಳ ಹಾಕಿದ್ದೀವಿ ಅಂತ ಬಂದಿದ್ವಿ. ಹೆಂಗೋ ದೇವ್ರ ದಯದಿಂದ ಪರವಾಗಿಲ್ಲ, ಚೆನ್ನಾಗಿದೆ. ಒಂದು ಗಾದೆ ಮಾತು ಹೇಳ್ತಾರೆ ಗೊತ್ತಾ, ಅಂದರೆ ಗಾದೆ ಮಾತಿಗಿನ್ನ ಮೊದಲು ಒಂದು ವಿಷಯ ಹೇಳಬೇಕು. ಏನಪ್ಪ ಅಂದರೆ, ಯಾವಾಗಲೂ ನಾವು ಕೋಟ್ಯಾಧೀಶ್ವರರಾಗೇ ಇರ್ತೀವಿ ಅನ್ನೋದು ನಮ್ಮ ತಪ್ಪು ತಿಳುವಳಿಕೆ. ಯಾಕಂದ್ರೆ ಯಾವಾಗ ಏನು ಬೇಕಾದರೂ ಆಗ್ಬೋದು. ಚೆನ್ನಾಗಿದ್ದವರು ಚೆನ್ನಾಗಿಲ್ದಂಗೂ ಆಗ್ಬೋದು, ಚೆನ್ನಾಗಿಲ್ಲದೆ ಇದ್ದವರು ಚೆನ್ನಾಗಿರೋ ಥರನೂ ಆಗ್ಬೋದು. ಯಾವಾಗಲೂ ನಮ್ಮ ಹತ್ರ ದುಡ್ಡಿರುತ್ತೆ, ನಮಗೆ ಕಷ್ಟನೇ ಬರಲ್ಲ ಅಂತ ಅನ್ಕೊಂತೀವಲ್ಲ, ನಾವು ಮಾಡುವಂತಹ, ನಾವು ತಿಳ್ಕೊಳ್ಳುವಂತಹ ತಪ್ಪು ತಿಳುವಳಿಕೆ ಮಹಾ ದೊಡ್ಡ ತಪ್ಪೋದು. ಯಾವಾಗ ಬೇಕಾದರೂ ಕಷ್ಟ ಬರ್ಬೋದು ಕಣ್ರಿ. ನಾವು ತುಂಬ ಚೆನ್ನಾಗಿದ್ವಿ, ಆದರೆ ಒಂದೊಂದ್ಸರಿ ಗ್ರಾಚಾರ ಅಂತಾರಲ್ಲ, ಹಾಗೆ ಯಾವಾಗ ಏನಾಗುತ್ತೋ ಅನ್ನೋದು ಹೇಳೋಕ್ಕೆ ಆಗಲ್ಲ. ಜಮೀನು ಮಾಡ್ತಾಯಿದ್ದೀವಿ ಈ ಸರಿ, ನಮ್ಮ ಕಷ್ಟಕ್ಕೆ ಭಗವಂತ ಒಳ್ಳೇದು ಮಾಡಿದ್ರೆ ನಮ್ಗಷ್ಟೇ ಸಾಕು. ಯಾವಾಗಲೂ ನಾವು ಕೋಟಿಲೇ ಇರ್ತೀವಿ, ನಾವು ಯಾವಾಗಲೂ ಹಿಂಗೆ ಇರ್ತೀವಿ, ನಮ್ಮನ್ನು ಯಾರು ಏನು ಮಾಡೋಕ್ಕಾಗಲ್ಲ, ನಾವೆಲ್ಲ ಸಂಪಾದನೆ ಮಾಡಿ ಇಟ್ಕೊಂಡಿದ್ದೀವಿ ಅನ್ನೋದು ನಮ್ಮ ಭ್ರಮೆ. ಆದಷ್ಟು ನಿಮ್ಮ ಹತ್ರ ದುಡ್ಡು ಇದ್ದಾಗಲಾದರೂ ಸರಿ, ಇಲ್ಲದೆ ಇದ್ದಾಗಲಾದರೂ ಸರಿ, ನಿಮಗೆ ನಿಮ್ಮ ಸೇಫ್ಟಿಗೆ ನೀವು ಸೆಟ್ಲಾಗಿರೋದಕ್ಕೆ ಯಾರ ಹತ್ರನೂ ಕಷ್ಟಪಡ್ದಂಗೆ ನಿಮ್ಗೆ ಏನು ಬೇಕೋ ಅದನ್ನು ಮೊದಲೇ ಸ್ವಲ್ಪ ಮಾಡಿಟ್ಕೊಳ್ಳಿ. ಅದು ತುಂಬ ಒಳ್ಳೆಯದು ಜೀವನಕ್ಕೆ. ಜೀವನ ಯಾವಾಗಲೂ ಒಂದೇ ಥರ ಇರೋಲ್ಲ ಅನ್ನೋದನ್ನು ಮನಸ್ಸಲ್ಲಿ ಇಟ್ಕೊಳ್ಳಿ. ಅದೇನೋ ಗಾದೆ ಮಾತನ್ನಲ್ಲ, ಇದನ್ನ ಗೊಬ್ಬರ ಹಾಕಿದ್ದ ಜಮೀನು ಬೆಳೆ ಹಾಳಾಗಲ್ಲ, ಅನ್ನ ಹಾಕಿದ ಮನೆ ಹಾಳಾಗಲ್ಲ. ಕೋಸ್ ಹಾಕಿದ್ದಾರೆ, ಇದೀವಿ.
ನಾಳೆ ಬಗ್ಗೆ ಯೋಚನೆ ಇರಲಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Thank.